ರಾಣಿ ಕಿ ವಾವ್ ಭಾರತದ ಗುಜರಾತ್ ರಾಜ್ಯದ ಪಾಟನ್ ನಗರದ ಬಳಿ ಇರುವ ಪ್ರಾಚೀನ ಹೊಂಡ ಆಗಿದ್ದು, ಇದು ಯುನೆಸ್ಕೋ ವಿಶ್ವ ಪರಂಪರೆ ಸ್ಥಾನಮಾನ ಪಡೆದ ಅತ್ಯಂತ ಸುಂದರ ಹಾಗೂ ವೈಭವಶಾಲಿ ಜಲಸ್ನಾನ ಸ್ಥಳವಾಗಿದೆ. ಇದನ್ನು 1063ರಲ್ಲಿ ಸೋಲಂಕಿ ವಂಶದ ರಾಜ ಭೀಮದೇವ ಮೊದಲನೆಯವರ ಪತ್ನಿಯಾದ ರಾಣಿ ಉದಯಮತಿ ನಿರ್ಮಿಸಿದರು. ಈ ಶ್ರದ್ಧಾಂಜಲಿ ಸ್ವರೂಪದ ಜಲಸ್ನಾನ ಸ್ಥಳವು ಗಂಭೀರವಾದ ಶಿಲ್ಪಕಲಾ ವೈಶಿಷ್ಟ್ಯವನ್ನು ಹೊಂದಿದೆ. ಈ ಹೊಂಡವು ಸುಮಾರು 64 ಮೀಟರ್ ಉದ್ದ ಹಾಗೂ 27 ಮೀಟರ್ ಆಳವಿದ್ದು, ಏಳು ಹಂತದ ಸ್ತಂಭಗಳುಳ್ಳ ಮೆಟ್ಟಿಲುಗಳಿಂದ ಕೂಡಿದೆ. ಇದರ ಗೋಡೆಗಳು ದೇವತೆಗಳ ಸುಂದರ ಮೂರ್ತಿಗಳ ನವಿರು ಶಿಲ್ಪಕಲೆಯೊಂದಿಗೆ ಅಲಂಕರಿತವಾಗಿವೆ. ಈ ಹೊಂಡವು ತಂತ್ರಜ್ಞಾನ ಹಾಗೂ ಕಲೆಗಳ ಸಮನ್ವಯದ ಅತ್ಯುತ್ತಮ ಉದಾಹರಣೆಯಾಗಿದೆ. ಆದಿಕಾಲದಲ್ಲಿ ಈ ತಳಹದಿಯು ಕೇವಲ ನೀರಿನ ಸಂಗ್ರಹಣೆಗೆ ಮಾತ್ರವಲ್ಲದೆ ಧಾರ್ಮಿಕ ಮತ್ತು ಸಾಮಾಜಿಕ ಚಟುವಟಿಕೆಗಳ ಕೇಂದ್ರವಾಗಿಯೂ ಕಾರ್ಯನಿರ್ವಹಿಸಿತು. ಆದರೆ ನಂತರ ಸರಸ್ವತಿ ನದಿಯ ಪ್ರವಾಹದಿಂದ ಮಣ್ಣಿನಲ್ಲಿ ಹೂತು ಹೋದರೂ, 20ನೇ ಶತಮಾನದಲ್ಲಿ ಭಾರತ ಸರ್ಕಾರ ಹಾಗೂ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನು ಪುನಃ ಉದ್ಘಾಟಿಸಿತು. ಇದು ಈಗ ಭಾರತದ ಪ್ರಮುಖ ಪ್ರವಾಸಿ ತಾಣವಾಗಿದ್ದು, ಎರಡು